ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವರ್ಗ ಕೇಳಿ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು
ನ್ಯಾಯ ಬೇಕು.
ಗ್ರಾಮ ಫೈನಾನ್ಸ್ ಆಡಳಿತ ವರ್ಗ ಕೇಳಿ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಜನಸಾಮಾನ್ಯರನ್ನು ಸುಲ ಸುಲಿಗೆ ಮಾಡುತ್ತಿರುವ ಗ್ರಾಮ ಫೈನಾನ್ಸ್ ಆಡಳಿತ ವರ್ಗ ಕೇಳಿ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು
ನ್ಯಾಯ ಬೇಕು.
ಬೇಕೇ ಬೇಕು ಬೇಕು ಬೇಕೇ ಬೇಕು ರೈತರಿಗೆ ಹಿಂಸೆ ಕೊಡುತ್ತಿರುವ ಗ್ರಾಮ ಫೈನಾನ್ಸ್ ಆಡಳಿತ ವರ್ಗ ಕೇಳಿ ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು ಬೇಕೇ ಬೇಕು
ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು. ನ್ಯಾಯ ಬೇಕು.
ಸರ್, ಇದು ಅದೇ ಇದನ್ನೆಲ್ಲ ನಿಮ್ಗೆ ಆದೇಶ ಏನಿದೆ ಮತ್ತು ಇವ್ರಿಗೆ ಮೆಸೇಜ್ ಅಲರ್ಟ್ ಏನು ಹೋಗಿರುತ್ತೆ ಅದೆಲ್ಲ ಪುರಾವೆಗಳು ತರ್ಸೋದಾಗಿದೆ.
ಆದೇಶ ಇದ್ರೆ ಕೊಡಿ.
ಅದಕ್ಕೋಸ್ಕರ ಒಂಚೂರು ಟೈಮ್ ಕೊಡಿ. ಯಾಕಂದರೆ ಎರಡು ವರ್ಷದ ಹಿಂದೆ ಇವ್ರಿಗೆ ಮೆಸೇಜ್ ಹೋಗಿರೋದನ್ನು ಹುಡುಕ್ಬೇಕು, ನೋಡಬೇಕು, ಎಲ್ಲ ಮ್ಯಾನೇಜ್ ನಮಗೆ ಟೈಮ್ ಬೇಕು.
ನಾನು ಇವಾಗ ನಾನು ಬೆ ಇಲ್ಲ ನಾಲ್ಕು ದಿನದಿಂದ ಬಂದು ಕೇಳ್ತಾ ಇದ್ದೀನಿ.
ಆಮೇಲೆ
ಹನ್ನೆರಡನೇ ತಿಂಗಳು ಇಲ್ಲಿ ಡ್ಯೂ ಅಂತ ತೋರಿಸ್ತೀರಿ ನೀವು. ಹನ್ನೆರಡನೇ ತಿಂಗಳು ಡ್ಯೂ ಅಂತ ತೋರಿಸ್ತಾರೆ ಸರ್. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಹದಿಮೂರು ಸಾವಿರದ ಐನೂರ ಮೂವತ್ತು ರೂಪಾಯಿ ಇಲ್ಲಿ ನಿಮ್ಮ ಆನ್ಲೈನ್ ರೆಸಿಪ್ಟ್ ತಗೊಂಡಿದ್ದಾರೆ ಕಟ್ಬಿಟ್ಟು. ಆದರೆ ಇಲ್ಲಿ ನೋಡಿದ್ರೆ ನೀವು ಡ್ಯೂ ಅಂತ ತೋರಿಸಿದ್ದೀರಿ ಈ ತಿಂಗಳು.
ಮೂವತ್ತೊಂದನೇ ತಾರೀಕು ಕಟ್ಟಿರೋದು.
ಇಲ್ಲಿ ನೀವು ಡ್ಯೂ ಅಂತ ತೋರಿಸ್ತೀರಿ ಅಂದ್ರೆ ಅರ್ಥ ಏನು?
ಅದರ ಅರ್ಥ ಆ ಟೈಮಲ್ಲಿ ಏನಾಗಿತ್ತು ಅನ್ನೋದನ್ನು ಪುರಾವೆಗಳನ್ನ ತರಿಸ್ಕೋಬೇಕಾಗುತ್ತೆ.
ಏನು ಪುರಾವೆ ತರಿಸ್ಕೋತೀರಿ
ನಾನು ಹೇಳ್ದೆ ನಿಮಗೆ ಆ ಡೇಟಲ್ಲಿ ಯಾಕೆ ಅದು ಆಗಿಲ್ಲ ಅಂದ್ಬಿಟ್ಟು.
ಆ ಡೇಟ್ ಏನು? ಆ ಡೇಟ್ ಏನು?
ಸರ್? ಇಲ್ಲಿ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು ಎಂಟು ಇಪ್ಪತ್ತರಲ್ಲಿ ಕಟ್ಟಬೇಕಾಯ್ತು ಇವರು.
ಹ್ಞೂ,
ಇವ್ರು ಬಂದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರ ಹನ್ನೆರಡನೇ ತಿಂಗಳಲ್ಲೇ ಕಟ್ತಾರೆ.
ಇಲ್ಲ, ಆ ಡೇಟಿಗೆ ಡ್ಯೂ ಕೊಟ್ಟರು, ಆ ಡೇಟು.
ಡ್ಯೂ ತೋರಿಸ್ತಾರೆ ಅಂದ್ರೆ ಮೂವತ್ತೊಂದು ಹನ್ನೆರಡರಲ್ಲಿ ಲಾಸ್ಟ್ ಎಂಡಿಂಗಲ್ಲಿ ತಂದು ಕಟ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಈ ರೆಸಿಪ್ಟ್ ಆ್ಯಡ್ ಆಗಿಲ್ಲ. ಇವ್ರ ತಪ್ಪ ಎಲ್ಲ ರೆಸಿಪ್ಟ್ಗಳು ಅವೆ, ಆನ್ಲೈನ್ ರೆಸಿಪ್ಟು ಪ್ರತಿಯೊಂದು ಅವೆ.
ಸರ್, ಅದು ಏನಕ್ಕೆ ಆ್ಯಡ್ ಆಗಿಲ್ಲ ಅಂತ ನಿನ್ನೆ ನಿಮಗೆ ತುಂಬಾ ವಿಸ್ತಾರವಾಗಿ ಹೇಳಿದೆ ನಾನು. ಆವಾಗ ಸರ್ವರ್ ಇಶ್ಯೂ ಆಗಿತ್ತು.
ನಾನು ಕ್ಯಾಶಿಯರ್ ಏನೋ ಅವನು ದುಡ್ಡು ಕೊಟ್ರೆ ಮಾತ್ರ ಪೆಟ್ಟಿ ಒಳಕಾಕ್ ಮಡಿಗಳಕ್ಕ ಅವನು.
ಜನಗಳನ್ನ ಸ್ಪಂದಿಸೋದು ಮಾತಾಡ್ಬೇಕಲ್ವಾ?
ಈಗ ಅದೇನ ಸರ್, ಈಗ
ಅಲ್ಲ ಸರ್, ಈಗ ಅವನ್ಗೆ ನೀವೇನು ಹೇಳಿದ್ರಿ ಸರ್?
ಈಗ ಮಾತಲ್ಲ, ಈಗ ಅವ್ರದ್ದೇನು ತಪ್ಪಿಲ್ಲ, ನೀವೇನೋ ಹ್ಞೂ
ಒಂದು ನಿಮಿಷ ಸರ್. ಇಲ್ಲ, ಇವ್ರು ಏನಂದ್ರು ಅಂದ್ರೆ ಸರ್ ಒಂದು ನಿಮಿಷ, ಇವರು ಬಿಲ್ ಕೊಟ್ಟು ಇವ್ರಿಗೆ ಕಟ್ಟಿರೋದು ಅವ್ರಿಗೆ, ನೀವು ಅವ್ರನ್ನ ಕೇಳಿ ಅಂದರು. ಅವ್ರನ್ನ ಹೋಗಿ ಕೇಳಿದ್ಮೇಲೆ ಏನು ಅವರು ಹೆಂಗೆ ಹೇಳ್ಬೇಕು ಅವ್ರು ನಮ್ಗೆ?
ಏನು ಕೊಡ್ತೀರಾ? ಏನು ಅನ್ಯಾಯ ಆಗಿದೆ, ನ್ಯಾಯ ಮಾಡ್ಕೊಡ್ರಿ ಅಂತ ಯಾವ ಡೇಟ್, ಎಷ್ಟು ದಿನ ಟೈಮ್ ಕೇಳ್ಕೊಂಡು ಕೊಡಿ ಅವ್ರಿಗೆ. ಅವ್ರಿಗೆ
ನಾಲ್ಕು ದಿನದಿಂದ ಬಂದಿದ್ದೀವಿ ಸರ್, ನಾಲ್ಕು ದಿನದಿಂದ ಬಂದು ಬಂದು ಇದು ಮಾಡ್ತಾವಿ.
ಇಲ್ಲಿ ಇವ್ರ ಮನೆ ಹತ್ರ ಬಂದು ಹಿಂಸೆ ಕೊಡ್ತಾವ್ರೆ.
ನಮ್ಗೇನು
ಎಲ್ಲಿ ಕೂತ್ಕೊಳ್ಳೋಕ್ಕೂ ಬಿಡಲ್ಲ, ಎಲ್ಲಿ ನಿಂತ್ಕೊಳ್ಳೋಕ್ಕೂ ಬಿಡಲ್ಲ.
ಮನೆ ಹತ್ರ ಹೋಗ್ಬಿಟ್ಟು ಫಸ್ಟ್ ಫಸ್ಟ್ ಇದು ಕೊಡಿ. ಫಸ್ಟ್ ಅದ್ರ ಡೀಟೇಲ್ ಯಾವಾಗ ಕೊಡ್ತೀರಾ ನೀವು?
ಸರಿ ಸರ್, ಆಯಿತು ಸರ್. ಅದನ್ನೇ ಈಗ ನಾನು ನಮ್ಮ ಇವರೆಲ್ಲ ಕಾಲ್ ಮಾಡಿ ನನಗೆ ಇನ್ಫಾರ್ಮ್ ಮಾಡಿ ಒಂದು ಅಷ್ಟು ಟೈಮ್ ತಗೋಪ್ಪ, ಎಲ್ಲನೂ ಇದು
ಯಾವ ಯಾವಾಗ ಕೊಡ್ತೀರಾ?
ಅವ್ನು ಯಾರು ನಿಮ್ಮ ಶೇಖರು, ಅವ್ನು ಏನು ಬ್ರಾಂಚ್ ಮ್ಯಾನೇಜರ್ ಅಂತೆ, ಅವ್ನ ಫೋನೇ ಎತ್ತಲ್ಲ.
ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಅದೇನೇ ಕಾನ್ಫರೆನ್ಸಲ್ಲಿ ಇದ್ರು ಸರ್ ಎಲ್ಲ ಮ್ಯಾನೇಜ್ಮೆಂಟ್ ಕಾನ್ಫರೆನ್ಸ್.
ಅಲ್ಲ, ನಿನ್ನೆ ಮೊನ್ನೆಯಿಂದನವ
ನಿನ್ನೆ ಮೊನ್ನೆ ನಾನೇ ಇದ್ದೆ ನಿಮ್ಮ ಜೊತೆ ಅವಾಗ ಮಾತಾಡ್ತಿದ್ದೆ
ಅಲ್ಲ, ನಿಮಗೆ ವಾಟ್ಸಪ್ ಮಾಡಿದ್ದೀನಿ ಅವನಿಗೆ ಕಸ್ಟಮರ್ I ಡಿನ.
ನಿಮ್ಗೆ ಯಾವಾಗ ಕೊಡ್ತೀವಿ ಹೇಳ್ಬಿಡಿ ಅವ್ರು ಅವ್ರು ಅಷ್ಟೇ.
ಸರ್. ಗುರುವಾರದವರೆಗೆ ಟೈಮ್ ಕೊಡಿ ಸರ್, ಅದೇನಿದೆ ಎಲ್ಲನೂ ಮ್ಯಾನೇಜ್ಮೆಂಟ್
ನೀವು ಇವಾಗ ಏನು ಹೇಳಿದ್ರಿ ನನ್ಗೆ ಸರ್, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಬ್ರಾಂಚ್ ಮ್ಯಾನೇಜರ್ ಅಲ್ಲ ಅಂದ್ರೆ.
ತಗೊಂಡು ಒಂದು ಉಪಯೋಗ ಬಂದಾಗ
ಸಂಬಂಧ ಇಲ್ಲ ಅಂದರೆ ಸರ್
ಬ್ರಾಂಚ್ ಮ್ಯಾನೇಜರ್ ಅಲ್ಲದೆ ಹೋದ್ಮೇಲೆ
ಒಂದು ಒಂದು ಮಾತಾಡಿ
ಅದಕ್ಕೆ ಏನು ಮಾಡ್ತಾರೆ, ಅದು ಬರುತ್ತೆ.
ಯಾಕೆ ಮಾತಾಡೋ?
ಕೇಳಿ ನಿಮಿಷ. ಈಗ ತಹಸೀಲ್ದಾರ್ ಇರಲ್ಲ, ಆಗ ಇವರು ಮೆಮೊರಂಡಮ್ ತಗೊಂಡ್ ಬರ್ತಾರೆ.
ನೆಕ್ಸ್ಟು ಒಳಸಂಚು ಅಂದರೆ ಅವ್ರ ಮನೆಯವ್ರಿಗೆ ಯಾವುದೂ ಇಲ್ಲ, ಒಂದು ಸರ್ಕಾರಿ ಕೆಲಸನೇ ಮಾಡಬೇಕು, ನೋಟಿಸ್ ಕೊಡ್ತಾರೆ ಸರ್.
ಇಪ್ಪತ್ತು ತಹಸೀಲ್ದಾರ್ ತಗೋತಾರೆ. ತಗೋತಾರೆ ಇಲ್ವಾ? ತಗೋತಾನೆ.
ಇಲ್ಲಿ ಏನು ಇಲ್ಲ, ನೀನು ಅವ್ನಿಗೆ ಯಾರು ಇಲ್ದಿರೋ ನೋಟಿಸ್ ಒನ್ ಟ್ವೆಂಟಿ ಬಿ ಅಲ್ಲಿ ಹಾಕಿರ್ತಾನೆ, ಲಾಕ್ ಅಕೌಂಟ್ ಟೂ not one ಅದು
ಇನ್ನೊಂದು ಇನ್ನೊಬ್ಬ ಚಾರ್ಜ್. ಅವ್ರು ಇಲ್ಲ ಅಂದಮೇಲೆ ನೀವು ಗುರುವಾರ ಏನೋ ಮಾಡ್ಕೊಡ್ತೀನಿ ಅಂತ ಅವ್ರು ಹೋಗ್ತಾರೆ. ಗುರುವಾರ ನೀವು ಡೀಟೇಲ್ ಕೊಡಬೇಕು. ಹೇಗೆ ಅರವತ್ತು ಲಕ್ಷ ಕಟ್ಟಿ, ಹಾಂ,
ಅದು ಈಕ್ವಲ್
ಅರವತ್ತು ಕಂತು ಕಟ್ತೀವಿ ಮುಂದೆ.
ಗ್ರಾಮೀಣರ ನೆಮ್ಮದಿಯನ್ನು ಹಾಳು ಮಾಡುತ್ತಿರುವ ಗ್ರಾಮ ಫೈನಾನ್ಸ್ಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮೀಣರ ಬದುಕನ್ನು ನಾಶ ಮಾಡುತ್ತಿರುವ ಗ್ರಾಮ ಫೈನಾನ್ಸ್ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಕೊಲೆ ಮಾಡುತ್ತಿರುವ ಗ್ರಾಮ ಫೈನಾನ್ಸ್ಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಲಾಮಂದಿರದ ಹತ್ರ ಹದಿನೆಂಟನೇ ಕ್ರಾಸಲ್ಲಿ ಒಂದು ಗ್ರಾಮ ಶಕ್ತಿ ಫೈನಾನ್ಸ್ ಇದೆ. ಈ ಫೈನಾನ್ಸ್ನಲ್ಲಿ ಮನೆ ಲೋನು ಮತ್ತು ಹಸುಗಳ ಮೇಲಿನ ಸಾಲ ಮತ್ತು ಮಹಿಳೆಯರ ಮೇಲೆ ಗ್ರೂಪ್ ಸಾಲ ಅಂತ ಹೇಳಿ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಕಮ್ಮಿ ಡಾಕ್ಯುಮೆಂಟ್ಸಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಕಮ್ಮಿ ಡಾಕ್ಯುಮೆಂಟ್ಸಲ್ಲಿ ಮಾಡಿಕೊಡುವಂಥ ಸಂದರ್ಭದಲ್ಲಿ ಇವರಿಗೆ ಸಾಲ ಮಾಡಿಕೊಡೋದೇ ಒಂದು, ಆದರೆ ಪತ್ರದಲ್ಲಿ ಆಗದೇ ಒಂದು. ಆದರೆ ಪ್ರತಿ ತಿಂಗಳಿಗೆ ಇಪ್ಪತ್ತೊಂದು ಪರ್ಸೆಂಟ್ ಇವರು ಬಡ್ಡಿ ನಿಗದಿ ಮಾಡ್ತಾರೆ. ಅಂದರೆ ಯಾವ ಆಧಾರದ ಮೇಲೆ ಬಡ್ಡಿ ನಿಗದಿ ಮಾಡ್ತಾರೆ ಅಂತ ನಮಗಂತೂ ಗೊತ್ತಾಯ್ತಾ ಇಲ್ಲ. ಅಂದರೆ ಇವರಲ್ಲಿರುವಂಥ ಏನು ಜನಗಳಿಂದ ಸುಲಿಗೆ ಮಾಡುವಂಥದ್ದು ಭಾಳ ಆಗಿದೆ. ಈಗಾಗಲೇ ಇಕ್ವಿಟಸ್ ಬ್ಯಾಂಕು, ಗ್ರಾಮ ಶಕ್ತಿ ಈ ಫೈನಾನ್ಸ್ಗಳಿಂದ ಜನಗಳು ನಿಜವಾಗ್ಲೂ ಕಗ್ಗೊಲೆ ಆಯ್ತವ್ರೆ. ಇವರೇ ಕೊಲೆ ಮಾಡ್ತಾವ್ರೆ ಅಂತಲೇ ನಾವು ಹೇಳ್ಬೋದು. ರೈತರ ಹಳ್ಳಿಗಳಿಗೆ ಬಂದು ಅವರಿಗೆ ಆ ಆಸೆಗಳನ್ನು ತುಂಬಿಸಿ, ನಿಮಗೆ ಔಷಧ ಮನೆ ಲೋನ್ ಕೊಡ್ತೀವಿ ನಿಮಗೆ, ಮತ್ತು ನಿಮಗೆ ಹಸುನ ಸಾಲ ಮಾಡಿಕೊಡ್ತೀವಿ, ನಿಮಗೆ ಇನ್ನಿತರ ಸಾಲಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಆಸೆ ತುಂಬಿಸಿ ಅವ್ರನ್ನ ಸುಲಿಗೆ ಮಾಡ್ತಾವ್ರೆ. ಜನಗಳಿಗೆ ಪಾಪ ಎಷ್ಟೋ ಜನಗಳಿಗೆ ವಿದ್ಯಾರ್ಹತೆ ಕಮ್ಮಿ ಇರ್ತದೆ ಹಳ್ಳಿಗಳಲ್ಲಿ, ಅಂಥವ್ರನ್ನೇ ನೋಡೋದು ಇವರು. ಇಲ್ಲಿ ಯಾವುದೋ ಗೊತ್ತಿರೋ ಅಂಥ ವ್ಯಕ್ತಿಗಳಿಗಂತೂ ಒಂದು ರೂಪಾಯಿ ಸಾಲ ಕೊಡಲ್ಲ ಇವರು. ಆದರೆ ಹಳ್ಳಿಯ ಮುಗ್ಧ ಜನಗಳನ್ನು ಕರ್ಕೊಬಂದು ಸಾಲದ ಸೂಲುಕೇರಿಸುವಂಥ ಕೆಲಸ ಮಾಡ್ತಾರೆ. ಈ ದಿನ ನಾವು ಮಹದೇವ ನಾಯಕ ಅನ್ನೋರ ಒಂದು ಮನೆಗೆ ಸಾಲ ಕೊಟ್ಟಿದ್ದಾರೆ ಇವರು. ಐದು ಲಕ್ಷ ಎನ್ ಮಹೇಶ್ ಅಂತ ಹೇಳಿ ಅವ್ರ ಮಗ, ಅವ್ರ ಮಗನಿಗೆ ಸಾಲ ಕೊಡ್ತಾರೆ. ಐದು ಲಕ್ಷ ಲೋನ್ ಕೊಡ್ತಾರೆ. ಐದು ಲಕ್ಷದಲ್ಲಿ ನಾಲ್ಕು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ಇವರ ಅಕೌಂಟ್ ಖಾತೆಗೆ ಹಾಕ್ತಾರೆ. ಪ್ರತಿ ತಿಂಗಳಂತೆ ಹತ್ತು ಹದಿಮೂರು ಸಾವಿರದ ಐನೂರ ಐನೂರ ಐದು ರೂಪಾಯಿನ ಇವರು ಮೂವತ್ತು ರೂಪಾಯಿನ ಪೇ ಮಾಡ್ಕೊತಾ ಬಂದಿರ್ತಾರೆ. ಅರ್ದ್ರೆ ಅರವತ್ತೊಂಬತ್ತು ಅರವತ್ತು ಕಂತು ಇವ್ರ ಲಿಮಿಟೇಷನ್ ಇರೋದು. ಆದರೆ ಅರವತ್ತ ಒಂಬತ್ತು ಕಂತು ಕಟ್ಟಿ ಅಂತ ಎಕ್ಸೆಸ್ ಒಂಬತ್ತು ಕಂತನ್ನು ತೋರಿಸ್ತಾರೆ. ಆರ್ ಬಿ ಐ ಕೊರೋನಾ ಸಂದರ್ಭದಲ್ಲಿ ಒಂದು ಕೆಲಸ ಮಾಡ್ತು, ಮಾನ ನೀವು ಮನೆಯಿಂದ ಹೊರಗಡೆನೇ ಬರ್ಲಿಕ್ಕಾಗೋದಿಲ್ಲ, ಲೋನ್ ಕಟ್ಟಲಿಕ್ಕಾಗೋದಿಲ್ಲ ನೀವು ಅಂತ ಹೇಳಿ ಒಂದು ಗೈಡ್ಲೈನ್ಸನ್ನು ಮಾಡ್ತು. ಮೂರು ತಿಂಗಳನ್ನ ಎಕ್ಸೆಸ್ ಮಾಡಿ ಅದರಲ್ಲಿ ಏನಾದ್ರು ಜನ ಏನಾದ್ರು ಒಂದು ಸ್ವಲ್ಪ ಶಕ್ತಿ ತುಂಬಿದ್ರೆ ಮೂರು ತಿಂಗಳನ್ನ ಕಟ್ಸ್ಕೊಳ್ಳುವಂಥ ಕೆಲಸ ಮಾಡಿ ಅಂತ ಹೇಳಿ ಅದಕ್ಕೆ ಯಾವುದೇ ಇಂಟ್ರೆಸ್ಟನ್ನು ಆ್ಯಡ್ ಮಾಡಬೇಡಿ ಅಂತ ಹೇಳಿತ್ತು. ಆದರೆ ಈ ಗ್ರಾಮ ಶಕ್ತಿ ಎಲ್ಲ ಫೈನಾನ್ಸ್ಗಳು ಸಹ ಜನಗಳನ್ನು ಸುಲಿಗೆ ಮಾಡುವಂಥ ವಾತಾವರಣದಲ್ಲಿ ಈ ಮಾನಿಟೇರಿಯಂ ಅನ್ನೋ ಒಂದು ಅಂಶವನ್ನು ಈಚೆಗೆ ಬಿಡ್ತಾ ಇಲ್ಲ ಇವರು. ಮಾನಿಟೇರಿಯಂ ರೀಸ್ಟ್ರಕ್ಚರ್, ಹೊಸ ಸಾಲ ಅಂದರೆ ನೂರು ರೂಪಾಯಿ ಕಟ್ಟಲಾರದೆ ಹೋದಂಥವನಿಗೆ ಇನ್ನೂರು ರೂಪಾಯಿ ಸಾಲ ನಿಗದಿ ಮಾಡಿ ಅದನ್ನು ಹೆಚ್ಚಿಗೆ ಕಟ್ಟಿಸುವಂಥ ಕೆಲಸವನ್ನು ಇಲ್ಲಿನ ಗ್ರಾಮಶಕ್ತಿ ಫೈನಾನ್ಸ್ಗಳು ಮತ್ತು ಇನ್ನಿತರ ಫೈನಾನ್ಸ್ಗಳು ಮಾಡ್ತವೆ. ದಯವಿಟ್ಟು ಫೈನಾನ್ಸ್ಗಳು ನಂಜನಗೂಡು ತಾಲೂಕಲ್ಲಿ ಕೊನೆಯಾಗಬೇಕು, ಸಾಕು. ಫೈನಾನ್ಸ್ಗಳು ಕೊಟ್ಟು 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 ಜನಗಳನ್ನು ಪ್ರಾಣ ಹಿಂಡುವಂಥ ಕೆಲಸಗಳಾಯ್ತವೆ. ಹಾಗಾಗಿ ಈ ದಿನ ನಾವು ಹೇಳೋದೊಂದೇ, ಗ್ರಾಮಶಕ್ತಿ ಫೈನಾನ್ಸ್ಗಳು ಎಚ್ಚೆತ್ಕೋಬೇಕು, ಗ್ರಾಮಗಳ ಸುಲಿಗೆ ಮಾಡುವುದನ್ನು ತಪ್ಪಿಸಬೇಕು ಅಂತ ಈ ಮೂಲಕ ಹೇಳ್ತಾ, ನನ್ನ ಹೆಸರು ಸತೀಶ್ ಅಂತ, ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷ.
ಸ್ವಲ್ಪ ಕಾಲಾವಕಾಶ ಟೈಮ್ ಕೇಳಿದ್ದೆ. ಮುಂದಿನ ಒಂದು ಗುರುವಾರ ತನಕ ಟೈಮ್ ಕೊಟ್ಟರೆ ಅದೇನು ಪ್ರಾಬ್ಲಮ್ ಆಗಿದೆ ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ಸೊ ಹಾಗಾಗಿ ಒಂದು ಗುರುವಾರದವರೆಗೆ ಸ್ವಲ್ಪ ಕಾಲಾವಕಾಶ ಬೇಕಾಗಿದೆ.
ನಿಮ್ಮ ನಿಮ್ಮ ಹೆಸರು?
ಪ್ರಶಾಂತ್ ಅಂದ್ಬಿಟ್ಟು.
ಏನಾಗಿದ್ರಿ?
ಇಲ್ಲಿ ನಾನು ಕಲೆಕ್ಷನ್ ಎಂಪ್ಲಾಯ್ ಆಗಿದ್ದೀನಿ.
ಗ್ರಾಮೀಣರ ಬದುಕನ್ನು ಎಕ್ಕಡಿಸುತ್ತಿರುವ ಗ್ರಾಮ ಫೈನಾನ್ಸ್ ಆಡಳಿತ ವರ್ಗ ಕೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮ ಗ್ರಾಮೀಣರ ಬದುಕನ್ನು ನಾಶ ಮಾಡುತ್ತಿರುವ ಗ್ರಾಮ ಫೈನಾನ್ಸ್ ಆಡಳಿತ ವರ್ಗ ಕೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮೀಣರ ಮಾನ ಮರ್ಯಾದೆಗಳನ್ನು ಹರಾಜು ಮಾಡುತ್ತಿರುವ ಗ್ರಾಮ ಫೈನಾನ್ಸ್ ಆಡಳಿತ ವರ್ಗ ಕೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.